ಪ್ರಚಾರ ನಾನು ಇಡೀ ಮೊದಲನೇ ಹಂತದ 14 ಕ್ಷೇತ್ರಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಎರಡು ಕ್ಷೇತ್ರಗಳನ್ನು ಹೊರತುಪಡಿಸಿ ಇನ್ನುಳಿದ 12 ಕ್ಷೇತ್ರಗಳಲ್ಲಿ ಪಕ್ಷದ ಎರಡು ಪಕ್ಷಗಳ ಅಭ್ಯರ್ಥಿಗಳ ಪರವಾಗಿ ನನ್ನ ಕರ್ತವ್ಯ ಏನು ಮಾಡಬೇಕು ಮಾಡ್ತಾ ಇದ್ದೇನೆ ಅವರ ಗೆಲುವಿಗೆ. ನಾನು mandya ಕ್ಷೇತ್ರ ಒಂದ ವಿಷಯದಲ್ಲಿ ಭಾಳ ಜನಕ್ಕೆ ಕುತೂಹಲವೂ ಇದೆ. ಭಾಳ ಜನ ಕಾಂಗ್ರೆಸ್ ನಾಯಕರು ಒಂದಲ್ಲ ಒಂದು ರೀತಿ ತಂತ್ರಗಳನ್ನು ಎಣೆದು ಕುಮಾರಸ್ವಾಮಿನ ಸೋಲಿಸಲೇಬೇಕು ಅಂತಕ್ಕಂಥದ್ದು ಪಾಪ ಶ್ರಮ ಪಡ್ತಾ ಇದ್ದಾರೆ. ಆದರೆ mandya ಜಿಲ್ಲೆಯ ಜನತೆ ನನಗೆ ಸಂಪೂರ್ಣವಾಗಿ ಧೈರ್ಯವಾಗಿ ಬೇರೆ NDA ಅಭ್ಯರ್ಥಿಗಳ ಪರವಾಗಿ ಅವರ ಗೆಲುವಿಗೆ ನಿನ್ನ ಶ್ರಮವನ್ನು ಏನು ಹಾಕಬೇಕಾಗಿದೆ, ನೀನು ಆ ಕಡೆ ನೋಡು, ನಿನ್ನ ಗೆಲುವನ್ನು ಜಿಲ್ಲೆಯ ಜನತೆ ನಾವು ಕಾಪಾಡ್ತಕ್ಕಂಥದ್ದಕ್ಕೆ ನಮ್ಮ ಶ್ರಮವನ್ನು ಹಾಕ್ತೀವಿ ಅಂತಕ್ಕಂಥ ಒಂದು ಧೈರ್ಯ ತುಂಬಿದ್ದಾರೆ. ಪ್ರಚಾರ ನಾನು ಇಡೀ ಮೊದಲನೇ ಹಂತದ 14 ಕ್ಷೇತ್ರಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಎರಡು ಕ್ಷೇತ್ರಗಳನ್ನು ಹೊರತುಪಡಿಸಿ ಇನ್ನುಳಿದ 12 ಕ್ಷೇತ್ರಗಳಲ್ಲಿ ಪಕ್ಷದ ಎರಡು ಪಕ್ಷಗಳ ಅಭ್ಯರ್ಥಿಗಳ ಪರವಾಗಿ ನನ್ನ ಕರ್ತವ್ಯ ಏನು ಮಾಡಬೇಕು ಮಾಡ್ತಾ ಇದ್ದೇನೆ ಅವರ ಗೆಲುವಿಗೆ. ನಾನು mandya ಕ್ಷೇತ್ರ ಒಂದ ವಿಷಯದಲ್ಲಿ ಭಾಳ ಜನಕ್ಕೆ ಕುತೂಹಲವೂ ಇದೆ. ಭಾಳ ಜನ ಕಾಂಗ್ರೆಸ್ ನಾಯಕರು ಒಂದಲ್ಲ ಒಂದು ರೀತಿ ತಂತ್ರಗಳನ್ನು ಎಣೆದು ಕುಮಾರಸ್ವಾಮಿನ ಸೋಲಿಸಲೇಬೇಕು ಅಂತಕ್ಕಂಥದ್ದು ಪಾಪ ಶ್ರಮ ಪಡ್ತಾ ಇದ್ದಾರೆ. ಆದರೆ mandya ಜಿಲ್ಲೆಯ ಜನತೆ ನನಗೆ ಸಂಪೂರ್ಣವಾಗಿ ಧೈರ್ಯವಾಗಿ ಬೇರೆ NDA ಅಭ್ಯರ್ಥಿಗಳ ಪರವಾಗಿ ಅವರ ಗೆಲುವಿಗೆ ನಿನ್ನ ಶ್ರಮವನ್ನು ಏನು ಹಾಕಬೇಕಾಗಿದೆ, ನೀನು ಆ ಕಡೆ ನೋಡು, ನಿನ್ನ ಗೆಲುವನ್ನು ಜಿಲ್ಲೆಯ ಜನತೆ ನಾವು ಕಾಪಾಡ್ತಕ್ಕಂಥದ್ದಕ್ಕೆ ನಮ್ಮ ಶ್ರಮವನ್ನು ಹಾಕ್ತೀವಿ ಅಂತಕ್ಕಂಥ ಒಂದು ಧೈರ್ಯ ತುಂಬಿದ್ದಾರೆ.